ಇನ್ನೊಂದು ಕಡೆಯಲ್ಲಿ ಹಿಂದುತ್ವದ ಭದ್ರ ಕೋಟೆ ಅಂತ ಕ್ಷೇತ್ರ ಕರೆಸಿಕೊಳ್ಳುತ್ತೆ. ಇಲ್ಲಿ ಬಿಜೆಪಿ ಹವಾ ಈ ಬಾರಿ ಹೆಂಗಿದೆ, ಬಿಜೆಪಿಗೆ ಯಾವೆಲ್ಲ ಅಂಶಗಳು ಪ್ಲಸ್ ಆಗಬಹುದು, ಹಾಗೇನೆ ಯಾವೆಲ್ಲ ಅಂಶಗಳು ಮೈನಸ್ ಆಗಬಹುದು, ಅದನ್ನು ಕೂಡ ಕ್ಲಿಯರ್ ಆಗಿ ನೋಡ್ತಾ ಹೋಗೋದಾದ್ರೆ, ಮೊದಲನೇದಾಗಿ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ಪ್ಲಸ್ ಪಾಯಿಂಟ್ ಆಗುವ ಅಂಶಗಳನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಹಿಂದುತ್ವದ ಅಲೆ ಮತ್ತೆ ಪ್ರಧಾನಿ ನರೇಂದ್ರ ಮೋದಿಯವರ ಮುಖ ನೋಡಿಕೊಂಡು ಕೂಡ ವೋಟ್ ಹಾಕಬಹುದು. ಕ್ಷೇತ್ರದಲ್ಲಿ ಬಿಜೆಪಿ ಸಂಘಟನೆ ದೊಡ್ಡ ಮಟ್ಟದಲ್ಲಿದೆ, ಬಿಜೆಪಿಯ ಭದ್ರಕೋಟೆ ಅಂತ ಕರೆಸಿಕೊಳ್ಳುತ್ತೆ. ಕೇಂದ್ರ ಸರ್ಕಾರದ ಜನಪ್ರಿಯ ಯೋಜನೆಗಳು, ವ್ಯವಸ್ಥಿತ ಸಂಘಟನೆ, ಸಕ್ರಿಯ ಕಾರ್ಯಕ್ರಮಗಳು, ಸ್ಥಳೀಯ ಸಂಸ್ಥೆಗಳಲ್ಲಿ ಬಿಜೆಪಿಯ ಬಲ ದೊಡ್ಡ ಮಟ್ಟದಲ್ಲಿ ಇದೆ. ಬೂತ್ ಮಟ್ಟದಲ್ಲಿ ಪಕ್ಷದ ಹಿಡಿತ, ಬೂತ್ ಮಟ್ಟದಲ್ಲಿ ಪಕ್ಷ ಸಂಘಟನೆ ಮಾಡುವಲ್ಲಿ ಬಿಜೆಪಿ ಕಾರ್ಯಕರ್ತರು ಯಶಸ್ವಿ ಆಗಿದ್ದಾರೆ. ಒಂದು ವೇಳೆ ಬಿಜೆಪಿ ಇಲ್ಲಿ ಗೆಲ್ತು ಅಂತ ಇಟ್ಕೊಳ್ಳಿ, ಅದಕ್ಕೆ ಕಾರಣವಾಗುವ ಅಂಶಗಳು ಇದೇ ಆಗಿರುತ್ತೆ. ಹಾಗೆಯೇ ನರೇಂದ್ರ ಮೋದಿ ಅವರ ಮುಖ ನೋಡಿಕೊಂಡು ಓಟ್ ಹಾಕ್ತಾರಾ ಅಥವಾ ಅಲ್ಲಿ ಆ ಕ್ಷೇತ್ರದಲ್ಲಿ ನಿಂತಿರುವಂತಹ ಕ್ಯಾಂಡಿಡೇಟ್ಗಳ ಮುಖವನ್ನ ನೋಡಿಕೊಂಡು ಓಟ್ ಹಾಕ್ತಾರಾ? ಬಿಜೆಪಿ ಆಗುವಂತ ಪ್ಲಸ್ ಪಾಯಿಂಟ್ಗಳನ್ನ ನೋಡಿದ್ರೆ ಒಂದಷ್ಟು ಮೈನಸ್ ಪಾಯಿಂಟ್ಗಳು ಕೂಡ ಇವೆ. ಯಾವೆಲ್ಲ ಅಂಶಗಳು ಬಿಜೆಪಿಗೆ ಮೈನಸ್ ಆಗಬಹುದು, ಒಂದು ವೇಳೆ ಆ ಕ್ಷೇತ್ರದಲ್ಲಿ ಬಿಜೆಪಿ ಸೋಲ್ತು ಅಂತ ಹೇಳಿದ್ರೆ ಈ ಅಂಶಗಳು ಕಾರಣ ಆಗುತ್ತೆ. ಕಳೆದ 6 ಬಾರಿ ಆಯ್ಕೆಯಾದರೂ ಸಂಪೂರ್ಣ ನಿಷ್ಕ್ರಿಯರಾಗಿದ್ದಾರೆ, ಕೆಲಸ ಮಾಡ್ತಾ ಇಲ್ಲ ಅಂತೇಳಿ. ಕ್ಷೇತ್ರ ವ್ಯಾಪ್ತಿಯಲ್ಲಿ ಬಿಜೆಪಿ ಶಾಸಕರು ಆಯ್ಕೆ ಆಗದೇ ಇರೋದು, ವಿಧಾನಸಭೆ ಚುನಾವಣೆಯಲ್ಲಿ ಹೆಂಗೆ ಹಿನ್ನಡೆ ಆಯಿತು ಅಂತೇಳಿ. ಬಿಜೆಪಿಯಲ್ಲಿ ಆಂತರಿಕ ಭಿನ್ನಾಭಿಪ್ರಾಯ ಹೆಚ್ಚಿರೋದು, ಮೂಲ ಬಿಜೆಪಿ ಮತ್ತು ವಲಸಿಗರ ನಡುವೆ ಶೀತಲ ಸಮರ ಇದೆ. ಬೇರೆ ಪಕ್ಷದಿಂದ ಬಿಜೆಪಿಗೆ ಬಂದು ಸೇರ್ಕೊಂಡವರು, ಹಾಗೇನೆ ಮುಂಚಿನಿಂದಲೂ ಕೂಡ ಬಿಜೆಪಿಯಲ್ಲಿ ಇದ್ದವರು, ಅವರ ನಡುವೆ ಇರುವಂತ ಶೀತಲ ಸಮರ. ಚುನಾವಣಾ ಪೂರ್ವ ನೀಡಿದಂತ ಭರವಸೆಗಳನ್ನ ಈಡೇರಿಸಲಿಲ್ಲ. ನಾವು ಸಾಕಷ್ಟು ಬೇಡಿಕೆಗಳನ್ನ ನಿಮ್ಮ ಮುಂದೆ ಇಟ್ಟಿದ್ವಿ, ಆದ್ರೆ ಆ ಬೇಡಿಕೆಯನ್ನ ಈಡೇರಿಸುವಂತ ಕೆಲಸವನ್ನ ನೀವು ಮಾಡಲಿಲ್ಲ ಅಂತೇಳಿ ಅಲ್ಲಿನ ಮತದಾರರು ಆರೋಪವನ್ನ ಮಾಡ್ತಾ ಇದ್ದಾರೆ. ಎಸ್, ಸಾಕಷ್ಟು ಪ್ಲಸ್ ಅಂಡ್ ಮೈನಸ್ಗಳ ಬಗ್ಗೆ ನೀವು ಗಮನಿಸಿದ್ರೆ, ಇಲ್ಲಿ ಇರುವಂತ ಪ್ಲಸ್ ಅಂಡ್ ಮೈನಸ್ಗಳ ಬಗ್ಗೆ ನಾವು ಚರ್ಚೆಯನ್ನ ನಡೆಸ್ತಾ ಹೋಗೋದಾದ್ರೆ, ಪ್ರಮುಖವಾಗಿ ಬಿಜೆಪಿ ಪಕ್ಷದಲ್ಲಿ ಯಾವ ರೀತಿಯಾಗಿ ಇದೆ ಎನ್ನುವಂಥದ್ದನ್ನ ಕೂಡ ನೋಡಿದ್ರಿ. ಜನಾರ್ದನ್, ನೋಡ್ತಾ ಇದ್ರಿ ನೀವು ಕೂಡ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಅಲೆ ಇದೆ. ಒಂದು ಕಡೆಯಲ್ಲಿ ಬಿಜೆಪಿಯ ಪ್ಲಸ್ ಅಂಡ್ ಮೈನಸ್ಗಳ ಬಗ್ಗೆ ಹೇಳ್ತಾ ಹೋಗೋದಾದ್ರೆ, ಈ ನಾನು ಹೇಳಿದೆ, ನೀವು ಕೂಡ ಗಮನಿಸಿದ್ರಿ, ಈ ಎಲ್ಲ ಅಂಶಗಳು ಬಿಜೆಪಿಯ ಕೈ ಹಿಡಿಯುತ್ತಾ? ಹಾಗಾದ್ರೆ
ಅಲ್ಲಿ BJPಗೆ ಸಂಪೂರ್ಣವಾದಂತಹ ಅಲೆ ಇದೆ. ಮೋದಿ ಅಲೆ ಜೊತೆಗೆ ಆ ಕ್ಷೇತ್ರ ಸಂಪೂರ್ಣ ಇಡೀ ಲೋಕಸಭಾ ಕ್ಷೇತ್ರವೇ BJPಗೆ ಸಪೋರ್ಟಿವ್ ಆಗಿರುವಂಥದ್ದು. ಕಿತ್ತೂರು, ಖಾನಾಪುರ ಕೂಡ ಇದಕ್ಕೆ ಸೇರ್ಕೊಳ್ಳುತ್ತೆ. ಎರಡು ವಿಧಾನಸಭಾ ಕ್ಷೇತ್ರಗಳು ಕೂಡ ಇದು ಲೋಕಸಭಾ ಇದಕ್ಕೆ ಸೇರ್ಕೊಳ್ಳುತ್ತೆ. ಅಲ್ಲಿಂದಲೂ BJP support ಜಾಸ್ತಿ ಇದ್ದಾರೆ, ಅಲ್ಲಿ ಮತಗಳು ಜಾಸ್ತಿ ಬರುತ್ತೆ ಪ್ರತಿ ಬಾರಿಯೂ ಸಹಿತ.
ಇಲ್ಲಿ BJP ಅಲೆಯ ಜೊತೆಗೆ ಕಾಂಗ್ರೆಸ್ಗೆ ಪ್ಲಸ್ ಆಗಿರೋದು ಈ ಬಾರಿ ಏನಂತಂದರೆ, ನೀವು ಲೆಕ್ಕಾಚಾರ ಹೇಳಿದ್ರಿ 3 BJP 5 Congress ಇದೆ ಅಂತೇಳಿ, ತಾಂತ್ರಿಕವಾಗಿ ಆ ಥರ ಇದೆ. ಆದರೆ ವಾಸ್ತವಿಕವಾಗಿ 6 ಕಾಂಗ್ರೆಸ್, ಶಿವರಾಮ್ ಹೆಬ್ಬಾರ್ ಸಹಿತ BJPಯಿಂದ ಆಯ್ಕೆ ಆದರೂ ಅವರು ಕಾಂಗ್ರೆಸ್ಗೆ ಇದ್ದಾರೆ.
ಎಸ್ ಎಸ್ ನಿಜ ನಿಜ. ಹ್ಮ್
6 ಕಾಂಗ್ರೆಸ್ ಇದೆ. ಶಾಸಕರ ಬೆಂಬಲದಿಂದಲೇ ಅಲ್ಲಿ ಚುನಾವಣೆ ನಡೆದು ಆ ಕ್ಷೇತ್ರದಲ್ಲಿ ಅಷ್ಟರ ಮಟ್ಟಿಗೆ ಅವರು ಮತ ಕೊಡಿಸ್ತಾರೆ ಅಂತಂದರೆ ಕಾಂಗ್ರೆಸ್ ಭಾಳ ಸುಲಭವಾಗಿ ಗೆದ್ದು ಬಿಡ್ಬೋದು. ಆದರೆ ಅಲ್ಲಿ ಪರಿಸ್ಥಿತಿ ಆಗಿಲ್ಲ. ಕಾಂಗ್ರೆಸ್ ಪ್ರತಿ ಬಾರಿಯೂ ಸಹಿತ ಅಲ್ಲಿ ಅಭ್ಯರ್ಥಿಗಳನ್ನು ಬದಲಾವಣೆ ಮಾಡೋದೇ ಅದೇ ಪರಿಸ್ಥಿತಿ ನಡ್ಕೊಂಡು ಬಂದಿದೆ. 96ರಿಂದ ಇದುವರೆಗೆ ನಾವು ನೋಡ್ತಾ ಬರ್ತಾ ಹೋದರೆ ಅನಂತಕುಮಾರ್ ಹೆಗಡೆ ಅವ್ರು ಗೆದ್ದ ನಂತರದಲ್ಲಿ ಒಂದ್ಸರಿಗೆ ಆಳ್ವ ಅವ್ರು ನಿಲ್ತಾರೆ, ಇನ್ನೊಂದ್ಸರಿ ಪ್ರಶಾಂತ್ ದೇಶಪಾಂಡೆ ಅವ್ರು ನಿಲ್ತಾರೆ, ದೇಶಪಾಂಡೆ ಅವ್ರ ಮಗ ನಿಲ್ತಾರೆ, ಇನ್ನೊಂದ್ಸರಿ ಮತ್ತೊಬ್ರು ಯಾರೋ ಬರ್ತಾರೆ, ಈ ಸರಿಗೆ ಅಂಜಲಿ ನಿಂಬಾಳ್ಕರ್ ಬಂದಿದ್ದಾರೆ.
ನಿಜ.
ಹೀಗೆ ಒಬ್ಬರಲ್ಲ ಒಬ್ಬರು ಒಬ್ಬರಲ್ಲ ಒಬ್ಬರು ಬದಲಾವಣೆ ಮಾಡ್ತಾರೆ. ಒಬ್ಬ ಅಭ್ಯರ್ಥಿಯನ್ನು ಅಲ್ಲಿ ನಿಖರವಾಗಿ ಒಂದು ಫಿಕ್ಸ್ ಮಾಡಿಲ್ಲ. ಆ ಕ್ಷೇತ್ರವನ್ನು ಸೋತರು ಗೆದ್ದರು ನೀವು ಅದನ್ನು ನಿಭಾಯಿಸ್ಕೊಂಡು ಹೋಗಬೇಕು ಅಂತೇಳಿ ಒಬ್ಬ ಯಂಗ್ಸ್ಟರ್ನ ಯಾರನ್ನೂ ಬಿಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಕಾರಣಕ್ಕಾಗಿ ಆ ಕ್ಷೇತ್ರವನ್ನು ಹಿಡಿತಕ್ಕೆ ತಗೊಳ್ಳೋಕೆ ಸಾಧ್ಯನೇ ಆಗಿಲ್ಲ. ಇನ್ನೊಂದು ಕಾರಣ ಏನಂತಂದರೆ, ಅಲ್ಲಿ ಅನಂತಕುಮಾರ್ ಹೆಗಡೆ ಅವರಿಗೆ ಪ್ಲಸ್ ಆಗಿರೋದು ಹಿಂದುತ್ವ ಇದರ ಜೊತೆಯಲ್ಲಿ BJP ಅಲೆಯ ಜೊತೆಯಲ್ಲಿ ಕಾಂಗ್ರೆಸ್ನ ವೈಫಲ್ಯವೇ ಅವ್ರಿಗೆ ಪ್ಲಸ್ ಆಗಿರೋದು.
ಹ್ಮ್ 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 ಹ್ಮ್
ಇಲ್ಲ ಅಂತಂದರೆ ಅವ್ರು ಇಷ್ಟು ಬಾರಿ ಕಂಟಿನ್ಯೂ ಗೆಲ್ತಾ ಬರ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಕಾರಣ ಏನಂತಂದರೆ, ಒಂದು ಸಾರಿ ದೇಶಪಾಂಡೆ ಅವ್ರ ಕಡೆಯವರಿಗೆ ಟಿಕೆಟ್ ಸಿಕ್ತು ಅಂದರೆ ಆಳ್ವಾ ಕಡೆಯವರು ಅವರಿಗೆ ಸಪೋರ್ಟ್ ಮಾಡ್ತಾ ಇರಲಿಲ್ಲ. ಕಾಂಗ್ರೆಸ್ನಲ್ಲಿ ಒಳಗಿಂದೊಳಗೆ ಅವರು ಒಳ ಜಗಳ ಇತ್ತು, ಒಳ ಏಟನ್ನು ಕೊಡ್ತಿದ್ರು.
ಹ್ಮ್ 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 ಒಳ ಜಗಳ ಇತ್ತು. ಹ್ಮ್
ಈ ಆಳ್ವಾ ಕಡೆಯವರಿಗೆ ಟಿಕೆಟ್ ಸಿಕ್ತು ಅಂದರೆ ದೇಶಪಾಂಡೆ ಕಡೆಯವರು ಸಪೋರ್ಟ್ ಮಾಡ್ತಿರಲಿಲ್ಲ. ಅವ್ರು ನೇರವಾಗಿ ಅನಂತ ಕುಮಾರ್ ಹೆಗಡೆ ಕಡೆ ಸಪೋರ್ಟ್ ಆಗ್ತಿತ್ತು. ಒಳಗಿಂದ ಒಳಗೆ ಒಳ ರಾಜಕೀಯಗಳು.
ಹ್ಮ್ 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 ಹ್ಮ್
ಈ ಲಾಭವನ್ನು ಅವ್ರು ಪಡ್ಕೊಳ್ತಾ ಹೋದರು ಅನಂತಕುಮಾರ್ ಹೆಗಡೆ ಅವರು. ಆದರೆ ಅವರು ಗೆದ್ದು ಇಷ್ಟು ಸಾರಿ ಗೆದ್ದು ಆ ಕ್ಷೇತ್ರದಲ್ಲಿ ಒಂದು ಗುರುತರವಾದಂಥ ಕೆಲಸವನ್ನು ಮಾಡಬೇಕಾಗಿತ್ತು.
ನಿಜ.
ಎಲ್ಲರ ನಿರೀಕ್ಷೆ ಇರೋದು ಅದೇ. ಯಾವುದೊಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಬಗ್ಗೆ ಬಂತು.
ಎಸ್. ಹ್ಮ್
ಆದರೆ ಆ ವಿಚಾರದಲ್ಲಿ ಅವರು ಸ್ವಲ್ಪ ನೆಗ್ಲೆಕ್ಟ್ ಆಗಿಯೇ ಮಾತಾಡಿದ್ರು. ಅದು ಜನರಿಗೆ ಭಾಳ ಬೇಸರನ್ನು ಕೂಡ ಆಯಿತು.
ಹ್ಮ್ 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 ಹ್ಮ್
ಕ್ಷೇತ್ರದಲ್ಲಿ ಉದ್ಯೋಗ ಅವಕಾಶಕ್ಕೆ ಅವಕಾಶ ಮಾಡಿಕೊಡ್ಲಿಕ್ಕೆ ಬೇಜಾನಿತ್ತು. ಕರಾವಳಿ, ಅದು ಭಟ್ಕಳದಿಂದ ಕಾರವಾರದವರೆಗೂ ಕರಾವಳಿ ಬೆಲ್ಟಲ್ಲಿ ಉದ್ಯೋಗ ಅವಕಾಶ ಸೃಷ್ಟಿಸ್ಬೋದಿತ್ತು, ಪ್ರವಾಸೋದ್ಯಮ ಅದು ಇದು ಇಲ್ಲಿ. ಆದರೆ ಅಲ್ಲಿ ಅದಾಗಿಲ್ಲ. ಆ ಕೆಲಸಗಳು ಜಾಸ್ತಿ ಮಟ್ಟದ ಆಗ ನಿರೀಕ್ಷೆ ಇತ್ತು.
ಎಸ್, ನೀವು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳ ಬಗ್ಗೆ ಹೇಳ್ತಾ ಇದ್ರಿ. ಒಂದು ಘಟನೆಯನ್ನ ನಾನಿಲ್ಲಿ ನೆನಪು ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅಲ್ಲಿನ ಉತ್ತರ ಕನ್ನಡದ ಜನರು ಏನಾದ್ರೂ ಹುಷಾರಿಲ್ಲ ಅಂತ ಹೇಳಿದ್ರೆ ಬರ್ಬೇಕಾಗಿರೋದು ಉಡುಪಿ, ಮಣಿಪಾಲ್ ಅಥವಾ ಆ ಕಡೆ ಅಂತ ಹೇಳಿದ್ರೆ ಹುಬ್ಬಳ್ಳಿಗೆ ಹೋಗ್ಬೇಕು. ಒಂದು ಹೀಗೆ ಒಂದು ವರ್ಷದ ಹಿಂದೆ ಅನ್ಕೊಳ್ತೀನಿ, ಪಾಪ ಪೇಷಂಟ್ ಕರ್ಕೊಂಡು ಬರ್ತಾ ಇದ್ದಂತ ಒಂದು ಆಂಬ್ಯುಲೆನ್ಸ್ಗೆ ದನ ಡಿಕ್ಕಿ ಹೊಡೆದು ಅದ್ರಲ್ಲಿ ಇದ್ರವರು ಮೃತಪಡ್ತಾರೆ. ಕಣ್ಣೀರು ಹಾಕುವಂತ ಸಿಚುವೇಶನ್. ಅಷ್ಟಿದ್ರು ಕೂಡ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅಲ್ಲಿ ಇನ್ನೂ ಆಗಿಲ್ಲ ಅಂತ ಹೇಳಿದ್ರೆ ದೊಡ್ಡ ಮಟ್ಟದ ಹಿನ್ನಡೆ ಆಗಲ್ವಾ ಇದು?
ಅದು ಇಡೀ ಕ್ಷೇತ್ರದಲ್ಲಿರುವಂಥ ಎಲ್ಲ ಜನಪ್ರತಿನಿಧಿಗಳ ವೈಫಲ್ಯ ಅದು.
ಹ್ಮ್ ಹ್ಮ್ ಅವರೊಬ್ರದೇ ಅಲ್ಲ.
ಹಿಂದೆ ಹಾಂ ಹೌದು, ಇವ್ರದ್ದು ಒಬ್ರದ್ದೇ ಅಲ್ಲ, ಅನಂತಕುಮಾರ್ ಹೆಗಡೆ ಅವ್ರದ್ದು ಕೂಡ ವೈಫಲ್ಯ ಹೌದು. ಅವರು ಮಾಡಿಸ್ಬೇಕಾಗಿತ್ತು ಪ್ರಯತ್ನ, ಮುಂದೆ ನಿಂತು ಮಾಡಿಸಿದ್ರೆ ಅವ್ರ ಹೆಸರಿಗೆ ಬರ್ತಿತ್ತು ಮಾಡಿಸಿದ್ರು ಅಂತೇಳಿ. ಹಾಗಂತ ಅವ್ರದ್ದು ಒಬ್ರದ್ದೇ ಅಲ್ಲ, ಇಡೀ ಜಿಲ್ಲೆಯಲ್ಲಿ ಇರುವಂಥ ಎಲ್ಲ ಜನಪ್ರತಿನಿಧಿಗಳದ್ದು ಕರ್ತವ್ಯ ಅದು. ಅದನ್ನು ಮಾಡಿಸುವಲ್ಲಿ ಅವರು ಸಂಪೂರ್ಣ ವಿಫಲರಾದರು.
BJP ಸರ್ಕಾರ ಇದ್ದಾಗ ಕಾಂಗ್ರೆಸ್ ಅವರು ಹೋರಾಟ ಮಾಡಿದ್ರು, ಕಾಂಗ್ರೆಸ್ ಸರ್ಕಾರ ಇದ್ದಾಗ BJP ಅವರು ಹೋರಾಟ ಮಾಡಿದ್ರು. ಹೋರಾಟ ಮಾಡಿ ಪ್ರಯೋಜನ ಪ್ರಚಾರ ತಗೊಳ್ಳೋದಕ್ಕಷ್ಟೇ. ಇವತ್ತಿಗೂ ಸಹಿತ ಅಲ್ಲಿ ಅವಕಾಶಗಳಿದೆ. ತುರ್ತಾಗಿ ಏನೋ ಎಮರ್ಜೆನ್ಸಿಗಲ್ಲಿ ಹೆಲ್ಪ್ ಸಿಗೋದು ಎಲ್ಲಿ ಅಂತಂದರೆ ನೌಕಾನೆಲೆಯವರದ್ದು ಒಂದು ಹಾಸ್ಪಿಟ್ಲ್ ಇದೆ. ಹಾಸ್ಪಿಟ್ಲಿಗೆ ಎಮರ್ಜೆನ್ಸಿ ಇದ್ದರೆ ತೊಗೊಂಡೋಗ್ಬೋದು, ನಂತರದಲ್ಲಿ ಬೇರೆ ಕಡೆ ಶಿಫ್ಟ್ ಮಾಡಬೇಕು. ಅದೇನು ಭಾಳ ದೊಡ್ಡ ಮಟ್ಟದ ಟ್ರೀಟ್ಮೆಂಟ್ ಸಿಗತ್ತೆ ಅಂತಲ್ಲ. ಅಂದರೆ ಕೇವಲ ಹಾಸ್ಪಿಟ್ಲ್ ಮಾತ್ರ ಅಲ್ಲ, ಅದು ಹಾಸ್ಪಿಟ್ಲು ದೊಡ್ಡ ಮಟ್ಟದ ಚರ್ಚೆ ಅಭಿಯಾನ ಆಗಿರೋ ಕಾರಣಕ್ಕಾಗಿ ನಮಗೊಂದು ಸುದ್ದಿಗೆ ಸಿಗ್ತಾ ಇದೆ.
ಎಸ್.
ಬಿಟ್ಟರೆ ವಿಪುಲವಾಗಿ ಈ ರೀತಿಯ ಹಲವಾರು ವಿಚಾರಗಳಿದ್ದಾವೆ. ಅಲ್ಲಿ ರಸ್ತೆಯಿಂದ ಹಿಡಿದು ಬೇರೆ ಬೇರೆ ಪ್ರವಾಸೋದ್ಯಮದ ವಿಚಾರದಿಂದ ಹಿಡಿದು ಯಾವುದೂ ಕೂಡ ಆ ಮಟ್ಟಕ್ಕೆ ಗಮನ ಸೆಳೆಯುವಂಥ ಕೆಲಸ ಆಗಿಲ್ಲ.
ನಿಜ.
ಕರ್ನಾಟಕದ ಕಾಶ್ಮೀರ ಅಂತಲೂ ಕರೀತಾರೆ ಅದನ್ನು.
ಹೌದು.
ಆದರೆ ಅಲ್ಲಿ ಕರೆಯೋದಕ್ಕೆ ಮಾತ್ರ ಅಷ್ಟೇ ಬಿಟ್ಟರೆ ಬೇರೆ ಯಾವುದೇ ರೀತಿಯ ಸೌಲಭ್ಯಗಳು ಬಂದಿಲ್ಲ ಅಲ್ಲಿ.
ಎಸ್, ನಾನು ಆಗಲೇ ಕಾರ್ಯಕ್ರಮ ಪ್ರಾರಂಭದಲ್ಲೇ ಒಂದು ಮೆನ್ಷನ್ ಮಾಡಿದೆ, ಇತ್ತ ಕಡಲು ಅತ್ತ ಘಟ್ಟ ಪ್ರದೇಶ, ಅದ್ಭುತವಾಗಿ ಪ್ರವಾಸೋದ್ಯಮವನ್ನು ಡೆವಲಪ್ಮೆಂಟ್ ಮಾಡ್ಬೋದು ಅಂತೇಳಿ, ಆದ್ರೂ ಕೂಡ ಮಾಡಲಿಲ್ಲ. ಇನ್ನೊಂದು ಕಡೆಯಲ್ಲಿ ಮೈನಸ್ ಅಂಶಗಳನ್ನ ಗಮನಿಸ್ತಾ ಹೋಗೋದಾದ್ರೆ ಇಲ್ಲಿ ಬಿಜೆಪಿಗೆ ಹಿನ್ನಡೆ ಆಗೋಕೆ ಯಾವೆಲ್ಲ ಅಂಶಗಳು ಕಾರಣ ಆಗಬಹುದು ಅಂತ ಹೇಳಿ.
BJPಗೆ ಹಿನ್ನಡೆ ಅಂದರೆ ಇದುವರೆಗೂ ಅಭ್ಯರ್ಥಿ ಆಯ್ಕೆ ಮಾಡದೇ ಇರೋದು ಒಂದು, ಅದು ಮೊದಲನೇ ಹಿನ್ನಡೆ ಆಗುತ್ತೆ. ಇನ್ನೊಂದು, ಆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರ ಸಂಖ್ಯೆ ಅತಿ ಹೆಚ್ಚಾಗಿದೆ, ಅದು BJPಗೆ ಹಿನ್ನಡೆ ಕಾರಣ ಆಗ್ಬೋದು. ಯಾಕಂದರೆ ಅಂಜಲಿ ನಿಂಬಾಳ್ಕರ್ ಅವರಿಗೆ ಅಭ್ಯರ್ಥಿ ಆಗಿದ್ದಾರೆ, ಅವ್ರನ್ನ ಗೆಲ್ಲಿಸಲೇಬೇಕು ಅಂತೇಳಿ ಪಣ ತೊಟ್ಟು ಕ್ಷೇತ್ರದಲ್ಲಿ ಆಯಾ ಶಾಸಕರೆಲ್ಲರೂ ಹೋರಾಟಕ್ಕೆ ಇಳಿದ್ರೆ ತಮಗೆ ಸಿಕ್ಕ ಮತಗಳನ್ನಾದ್ರೂ ನಾವು ಅವ್ರಿಗೆ ಕೊಡಿಸ್ಬೇಕು ಅನ್ನೋಂಥ ಪ್ರಯತ್ನ ಮಾಡಿದ್ರೆ ಖಂಡಿತವಾಗಿಯೂ ಇಲ್ಲಿ BJPಗೆ ಹಿನ್ನಡೆ ಆಗುವಂಥ ಸಾಧ್ಯತೆ ಜಾಸ್ತಿ ಇದೆ. BJPಯಲ್ಲಿ ಒಳಜಗಳ, ಒಂದು ವೇಳೆ ಅನಂತಕುಮಾರ್ ಹೆಗಡೆ ಅವರಿಗೆ ಟಿಕೆಟ್ ಕೊಟ್ಟರು ಅಂತಂದರೆ ಕ್ಷೇತ್ರದಲ್ಲಿ ಒಂದಷ್ಟು ಜನ ಅಸಮಾಧಾನಿಗಳಿದ್ದಾರೆ, ಅವ್ರಿಗೆ ಟಿಕೆಟ್ ಕೊಡಬಾರ್ದು ಅಂತೇಳಿ ಒತ್ತಡ ಮಾಡಿದವರು ಇದ್ದಾರೆ, ಅವರು ಸಪೋರ್ಟ್ ಮಾಡದೇ ಇರ್ಬೋದು. ಅನಂತಕುಮಾರ್ ಹೆಗಡೆ ಅವರಿಗೆ ಮಿಸ್ ಆಗಿ ಬೇರೆಯವ್ರಿಗೆ ಟಿಕೆಟ್ ಹೋಯ್ತು ಅಂದರೆ ಅನಂತಕುಮಾರ್ ಹೆಗಡೆ ಅವರೇ ಅಸಮಾಧಾನಗೊಂಡು ಅವರು ಸಪೋರ್ಟ್ ಮಾಡದೇ ಇರ್ಬೋದು. ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಅನಂತಕುಮಾರ್ ಹೆಗಡೆ ಅವರು ಸಪೋರ್ಟ್ ಮಾಡಿಲ್ಲ ಅನ್ನೋ ಕಾರಣಕ್ಕಾಗಿಯೇ BJPಯ ಒಂದಷ್ಟು MLAಗಳು ಸೋತರು ಅಂತ ಆರೋಪ ಕೂಡ ಇದೆ.
ಎಸ್ ಎಸ್ ಎಸ್.
ಅವರಲ್ಲೇ ಅವರಲ್ಲೇ ಇದೆ, ಅವರ ಪಕ್ಷದಲ್ಲೇ ಮಾಡಿದಂಥ ಆರೋಪಗಳನ್ನು ನಾವು ಕೇಳಿದ್ದೀವಿ. ಸೊ ಇಲ್ಲಿ ಪಕ್ಷದೊಳಗಿನ ಅಸಮಾಧಾನಗಳು, ಒಳಜಗಳ ಇದೇ ರೀತಿ ಕಂಟಿನ್ಯೂ ಆದರೆ ಈ ಬಾರಿ ಕಾಂಗ್ರೆಸ್ಸಿಗೆ ಪ್ಲಸ್ ಆಗೋ ಸಾಧ್ಯತೆ ಇದೆ. ಆದರೆ ಅಂಜಲಿ ನಿಂಬಾಳ್ಕರ್ ಉತ್ತರ ಕನ್ನಡ ಜಿಲ್ಲೆ, ಅದು ಕಿತ್ತೂರು ಖಾನಾಪುರ ಭಾಗದವರಲ್ಲಿ ಪರಿಚಿತ ಇರ್ಬೋದು, ಉತ್ತರ ಕನ್ನಡ ಜಿಲ್ಲೆ ಒಳಗಡೆ ಬಂದರೆ ಅವರಿಗೆ ಅಷ್ಟೊಂದು ಅಲ್ಲಿ ಪರಿಚಿತ ಪ್ಲೇಸ್ ಅಲ್ಲ ಅದು. ಅಲ್ಲಿ ಜನರು ಅಕ್ಸೆಪ್ಟ್ ಮಾಡ್ಕೊಳ್ತಾರೋ ಅನ್ನೋದು ಭಾಳ ಮುಖ್ಯ ಆಗುತ್ತೆ.
ಎಸ್. ಹ್ಮ್
ಹೊರಗಡೆಯವರು ಅನ್ನೋದು ಒಂದು ಭಾವನೆ ಬಂದೇ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಮತ್ತು ಈ ಹೊಸ ಮುಖ ಇವರು ಒಂದು ವೇಳೆ ಆಯ್ಕೆ ಆದ್ರೂ ಜಿಲ್ಲೆಗೆ ಅಪರೂಪಕ್ಕೆ ಅತಿಥಿ ಬಂದು ಹೋಗ್ತಾರೋ, ಈಗಿರೋ ಸಂಸದರೇ ನಮ್ಮ ಕೈ ಸಿಗಲ್ಲ ಅನ್ನೋಂಥ ಆರೋಪ ಮಾಡ್ತಾಯಿದ್ರು.
ಎಸ್ ಎಸ್ ಎಸ್. ಹ್ಮ್ ಹ್ಮ್
ಈಗ ಇನ್ನೊಬ್ಬರನ್ನ ಆಯ್ಕೆ ಮಾಡಿ ಅವರು ಅಪರೂಪಕ್ಕೆ ಬಂದು ಹೋಗೋವಂಥವ್ರು ಆಗ್ಬಿಟ್ರೆ ನಮ್ಗೆ ಏನು ಮಾಡೋದು ಅನ್ನೋಂಥ ಭಾವನೆ ಕೂಡ ಬರಬಹುದು.
ಹ್ಮ್ ಹ್ಮ್ ಹ್ಮ್
ಸೊ BJP ಅಭ್ಯರ್ಥಿ ಯಾರು ಅನ್ನೋದು ನಿರ್ಣಯ ಆಗೋ ತನಕ ಒಂದಷ್ಟು ಗೊಂದಲಗಳಂತೂ ಇದೆ.
ಹ್ಮ್ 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 ಹ್ಮ್
ಬಟ್ ಕಳೆದ ಬಾರಿಗಿಂತ ಹೆಚ್ಚು ಈ ಬಾರಿ ಕಾಂಗ್ರೆಸ್ಸಿಗೆ ಅವಕಾಶ ಇದೆ.
ಹ್ಮ್ ಹ್ಮ್
BJP ಬೆಲ್ಟೇ ಇರ್ಬೋದು, ಅದು ಸಂಪೂರ್ಣವಾಗಿ ಹಿಂದೂಗಳ ಓಟು ಅದು ಇದು ಇರ್ಬೋದು.
ಹ್ಮ್
ಆದರೆ ಒಳಗಡೆ ಇರುವಂಥ ಒಂದೊಂದು ಒಳಜಗಳಗಳು, ಜಾತಿ ಸಮೀಕರಣ ಲೆಕ್ಕಾಚಾರದಲ್ಲಿ ಆಗಿರುವಂಥ ಅಸಮಾಧಾನ, ಜಾತಿ ಲೆಕ್ಕಾಚಾರಗಳನ್ನು ನೀವು ಕೂಡ ಮುಂದೆ ನೋಡ್ತಾ ಹೋಗ್ಬೋದು.
ಹ್ಮ್ ಹ್ಮ್.
ಅದರಲ್ಲಿ ಎಷ್ಟು ಇದಿದೆ ಅಂದರೆ, ಜಾತಿ ಲೆಕ್ಕಾಚಾರವನ್ನು ತೆಗೆದುಕೊಂಡು ಹೋದರೆ ಅನಂತಕುಮಾರ್ ಹೆಗಡೆ ಅವರು ಈ ಸರಿ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ.
ಎಸ್. ಹ್ಮ್ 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 ಹ್ಮ್
ಅಲ್ಲಿ ಈಡಿಗ ಸಮುದಾಯದ ಅಸಮಾಧಾನ, ಮತ್ತೊಂದು ಸಮುದಾಯದ ಅಸಮಾಧಾನ, ಇದೆಲ್ಲವನ್ನು ಲೆಕ್ಕಾಚಾರ ತೆಗೆದುಕೊಂಡು ಹೋದರೆ ಮರಾಠ ಓಟುಗಳು ಸಾಕಷ್ಟು ಇದ್ದಾವೆ ಅಲ್ಲಿ.
ಹ್ಮ್ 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 ಹ್ಮ್.
ಇದು ಅಂಜಲಿ ನಿಂಬಾಳ್ಕರ್ ಅವರಿಗೆ ಸಪೋರ್ಟ್ ಆಗ್ಬೋದು.
ಎಸ್
ಎರಡೂ ಕಡೆ ಲೆಕ್ಕಾಚಾರ ಇದೆ. ಅನಂತಕುಮಾರ್ ಹೆಗಡೆಯವರ ಸ್ಪರ್ಧೆ ಮಾಡ್ತಾರಾ, ಬೇರೆಯವರು ಸ್ಪರ್ಧೆ ಮಾಡ್ತಾರಾ ಅನ್ನೋದು ಕೂಡ ಅಲ್ಲಿ ಬಹಳ ಪ್ರಮುಖವಾದ ಅಂಶ ಆಗುತ್ತೆ. BJP ಒಳಜಗಳ ಕೂಡ ಬಹಳ ಮಹತ್ವನ ಪಡ್ಕೊಳ್ಳುತ್ತೆ ಇಲ್ಲಿ.
ಎಸ್, ತುಂಬಾ ಹೇಳ್ತಾ ಇದ್ರಿ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.